ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಡಾಕ್ಟರ್ ತಿಪ್ಪೇಶ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಮತ್ತು ನಮ್ಮ ಡಾಕ್ಟರ್ ರಮೇಶ್ ಅವರು ಚೋರಡಿ ಭಾಗದಲ್ಲಿದ್ದು, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕೆ ಬರುತ್ತೆ. ಈ ತೋಟ ನೋಡಿ, ಇದು ಇದು ಹೆಚ್ಚು ಕಮ್ಮಿ ಎರಡು ಕೊಯ್ಲು ಆಗಿದೆ. ಇದು ಎರಡು ಕೊಯ್ಲು ನಂತರ ಶೂಟ್ ಮಾಡ್ತಾ ಇದೀವಿ. ಆ ಟೈಮಲ್ಲಿ ನಾವು ಬರ್ಲಿ ಬರೀ ಶೂಟ್ ಮಾಡ್ಲಿಕ್ಕೆ ಆಗಲಿಲ್ಲ, ನಾವು ತುಂಬ ಬ್ಯುಸಿ ಇರೋದ್ರಿಂದ ಲೇಟ್ ಆಯಿತು ನಮಗೆ. ಇದು ಕೊನೆ ಕೊಯ್ಲು ಉಳಿದಿದೆ ಇದರಲ್ಲಿ. ಕಳೆದ ವರ್ಷ ಇದರಲ್ಲಿ ಅರವತ್ತು ಕ್ವಿಂಟಲ್ ಬಂದಿದೆ ಈ ತೋಟದಲ್ಲಿ ಸಂಪೂರ್ಣವಾಗಿ. ಈಗ ಈ ವರ್ಷ ಎರಡೇ ಕೊಯ್ಲಲ್ಲಿ ಅರವತ್ತು ಕ್ವಿಂಟಲ್ ಹೋಗಿದೆ ಇವ್ರದ್ದು. ಇನ್ನೂ ಇಪ್ಪತ್ತೈದು ಮೂವತ್ತು ಕ್ವಿಂಟಲ್ ಬರೋ ಚಾನ್ಸ್ ಇದೆ. ಇವರು ನಾವು ಅಪ್ಲೈ ಮಾಡಿದ್ದೆ ಜನವರಿಗೆ. ಡಾಕ್ಟರ್ ರಮೇಶ್ ಅವ್ರು ಮಾತಾಡ್ತಾರೆ.
ನಮಸ್ಕಾರ. ಈ ಗಿಡನ ಒಮ್ಮೆ ಎಲ್ಲ ವೀಕ್ಷಿಸಿ ನೋಡಿ. ಇದು ಆ್ಯಕ್ಚುಲಿ ಎರಡು ಕೊಯ್ಲಾಗಿ ಮೂರನೇ ಕೊಯ್ಲಿಗೆ ಇಷ್ಟು ಫಸಲನ್ನು ಹಿಡ್ಕೊಂಡು ನಿಂತಿದ್ದೆ. ನಾವು ಕಳೆದ ಸಾಲಿನಲ್ಲಿ ಜನವರಿ ತಿಂಗಳಲ್ಲಿ ಇಲ್ಲಿ ಬಂದದ್ದು. ಈ ರೈತರು ತಲೆ ಮೇಲೆಲ್ಲ ತುಂಬ ಸಮಸ್ಯೆ ಇದೆ, ನನ್ನ ತೋಟದಲ್ಲಿ ಎಲ್ಲ ಸಿಂಗಾರಗಳು ಒಣಗ್ತಾ ಇದೆ ಅಂತ ಹೇಳಿದಾಗ ಇಲ್ಲಿ ಬಂದು ನಾವು ಅದನ್ನು ನೋಡಿ ಅವರಿಗೆ ಲಾಸ್ಟ್ ಟೈಮ್ ಜನವರಿನಲ್ಲಿ ನಾವು ಗೊಬ್ಬರನ ಇಂಪ್ಲಿಮೆಂಟ್ ಮಾಡಿಸಿದ್ವಿ. ನಂತರದಲ್ಲಿ ಫೆಬ್ರವರಿನಲ್ಲಿ ಅವರು ಸೂಕ್ಷ್ಮ ಜೀವಾಣುಗಳ ಅಭಿವೃದ್ಧಿಗೆ ನ್ಯೂಟ್ರಿಯೆಂಟ್ಸನ್ನು ಕೊಟ್ಟಿದ್ದಾರೆ. ಬಟ್ ಅದೇ ರೀತಿ ಮತ್ತೆ ಫಂಗಸ್ಸು ವೈರಸ್ ಏನಿತ್ತು ಅದಕ್ಕೆ ಅವರು ಸ್ಪ್ರೇನೂ ಮಾಡ್ಕೊಂಡಿದ್ದಾರೆ. ಎಲ್ಲ ಕ್ರಮಬದ್ಧವಾಗಿ ಮೂರು ಹಂತನೂ ಮಾಡಿದ್ದಾರೆ ಅವರು. ಇಲ್ಲಿ ಡಾಕಪ್ಪ ಅಂತ ಹೇಳ್ಬಿಟ್ಟು ಇವ್ರು ರೈತರು, ಅವ್ರ ಸೊಸೆ ಸುನೀತಾ ಅಂತ ಹೆಣ್ಮಗಳು, ಅವಳು ತುಂಬ ಉತ್ಸಾಹದಿಂದ ನಾನು ತೋಟದಲ್ಲಿ ಬೆಳಿಲೇಬೇಕು, ಇಲ್ಲಿ ಹೆಣ್ಮಗಳು ನಾನು ಸರ್, ನಮ್ಮ ನಮ್ಮ ಯಜಮಾನ್ ನಮ್ಮ ಯಜಮಾನ್ರಿಲ್ಲ, ಇವರೆಲ್ಲ ವಯಸ್ಸಾಗಿದೆ, ನನ್ನ ಮೈದ್ನರು ಇದ್ದಾರೆ ಎಲ್ಲರೂ, ಇಲ್ಲಿ ನಾವು ಬೆಳಿಲೇಬೇಕು ಅಂತ ಹೇಳಿ ಇದು ಮಾಡಿದಾಗ ನಾವು ಹೇಳಿದ್ದನ್ನ ರೀತಿ ಕರೆಕ್ಟಾಗಿ ಮಾಡಿದಾಳೆ ಅವಳು. ಅವಳು ಏನು ಮಾಡಿದ್ಲು ಆ ಅಮ್ಮ, ಆ ಹೆಣ್ಮಗಳನ್ನೇ ನಾವು ಕೇಳಿ ತಿಳ್ಕೊಳ್ಳೋಣ.
ಸರ್ ಮುಂದೆ ಹೋಗೋಣ ಬನ್ನಿ, ಇಲ್ಲೆಲ್ಲ ನೀವು ಕೆಲವು ಫೋಟೋಸ್ಗಳಿಗೆ ತೋರ್ಸೋಣ, ನಂತರ ಅವ್ರ ಹತ್ರ ಮಾತಾಡ್ಸೋಣ.
ಆಮೇಲೆ ನೋಡ್ತಾ ಬನ್ನಿ, ಪ್ರತಿಯೊಂದು ಮರಗಳನ್ನು ನೋಡಿ. ಇದು ಮೊದಲು ಎರಡು ಕೊಯ್ಲು ಆಗಿದೆ. ಇದು ಎರಡು ಕೊಯ್ಲು ಆದಮೇಲೆ ಅವ್ರಿಗೆ ಎರಡನೇ ಕೊಯ್ಲಲ್ಲಿ ಹೆಚ್ಚು ಕಮ್ಮಿ ಅರವತ್ತೆರಡರಿಂದ ಅರವತ್ತ್ಮೂರು ಕ್ವಿಂಟಲ್ ಕೊಯ್ದಿದ್ದಾರೆ ಅಡಿಕೆನ. ಇದನ್ನ ಹೋದ ವರ್ಷ ಏನಾಗಿತ್ತು ಇವರಿಗೆ ಅರವತ್ತರಿಂದ ಅರವತ್ತೆರಡು ಕ್ವಿಂಟಲ್ ಬಂದಿತ್ತು ಟೋಟಲ್ಲು.
ಟೋಟಲ್ ಅರವತ್ತೆರಡು ಕ್ವಿಂಟಲ್ ಬಂದಿತ್ತು.
ಪ್ರತಿ ಹೋದ ವರ್ಷ ಪೂರ್ತಿ ಕೊಯ್ಲಾದ್ಮೇಲೆ ಅರವತ್ತರಿಂದ ಅರವತ್ತೆರಡು ಕ್ವಿಂಟಲ್ ಬಂತು. ಈಗಾಗಲೇ ಇವರು ಅರವತ್ತೆರಡು ಅರವತ್ತ್ಮೂರು ಕ್ವಿಂಟಲ್ ಕೊಯ್ದಿದ್ದಾರೆ. ಎಲ್ಲ ಗೊನೆಗಳನ್ನು ಒಮ್ಮೆ ವೀಕ್ಷಿಸಿ ನೋಡಿ. ಇನ್ನೂ ಹೆಚ್ಚು ಕಡಿಮೆ ಇಪ್ಪತ್ತೈದು ಕ್ವಿಂಟಲ್ ಅಂತೂ ಗೋಚರಿಸ್ತಾ ಇದೆ. ಯಾಕಂದ್ರೆ ಇಪ್ಪತ್ತೈದು ಕ್ವಿಂಟಲ್ಗೆ ಏನು ಮೋಸ ಇಲ್ಲ.
ಅವರು ಮೂವತ್ತೈದು ಕ್ವಿಂಟಲ್ ಬರುತ್ತೆ ಅಂತ ಯಾರು ಅಡಿಕೆ ಕೇಣಿ ಮಾಡ್ತಾವ್ರು ಹೇಳಿದ್ರಂತೆ. ಬಟ್ ನಾವೊಂದು ಇಪ್ಪತ್ತೈದು ಇಪ್ಪತ್ತೆಂಟು ಅಂತ ಕಟ್ಟಿದ್ದೀವಿ.
ಅಡಿಕೆ ಕೊಯ್ದರೆ ಹೇಳಿದ್ರು,
ನೀವು ನೋಡಿ ಎಷ್ಟು ಬರ್ಬೋದು ಅಂತ ಹೇಳಿ.
ನಮ್ಮ ಲೆಕ್ಕ ಬೇಡ, ಜಾಸ್ತಿ ಹೋಗೋದು ಬೇಡ, ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕ್ವಿಂಟಲ್ ಲೆಕ್ಕ ಹಿಡ್ಕೊಳ್ಳೋಣ. ಅಷ್ಟು ಬಂದ್ರೂ ನಿಯರ್ಲಿ ಅವ್ರು ಹೆಚ್ಚು ಕಮ್ಮಿ ತೊಂಬತ್ತು ಕ್ವಿಂಟಲ್ ಹತ್ರ ಹೋಗ್ತಾರೆ. ಒಂದು ಎಕರೆ ಐದು ಗುಂಟೆ ಇದು ಜಾಗ ಇರೋದು, ಅಷ್ಟರಲ್ಲಿ ಅಷ್ಟು ಬೆಳೆದಿದ್ದಾರೆ. ಒಮ್ಮೆ ಅವರು ನಮ್ಮ ಸುನೀತಾ ಅವರನ್ನ ನಾವು ಮಾತಾಡ್ಸೋಣ. ಅಮ್ಮ ಬನ್ನಿ ಸುನೀತಾ, ಡಾಕಪ್ಪನವರೇ ಬನ್ನಿ, ಗಣೇಶ್ ಎಲ್ಲ ಬನ್ನಿ.
ಬನ್ನಿ ಬನ್ನಿ ಮಾತಾಡಿ, ನಿಮ್ದು ಏನೇನಾಗಿದೆ ತಿಳಿಸಿ, ಏನಾಗಿತ್ತು.
ನಿಮ್ಗೆ ಏನಾಗಿದೆ ಹೇಳಿ.
ಬರ್ರಿ ಡಾಕಪ್ನವ್ರು ಬನ್ನಿ, ಯಾಕೆ ನಾಚಿಕೆ ಮಾಡ್ಕೋತೀರಿ? ಪ್ರತಿ ವರ್ಷನೂ ಪಾಪ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ಅಲ್ಲೇ ನಮ್ಮ ಮಾಡ್ತಾ ಇದ್ದೀರಿ.
ಹೌದು.
ಈಗ ಹೋದ ಸಾಲಲ್ಲಿ ನಿಮಗೆ ಎಷ್ಟು ನಿಮಗೆ ಇಳುವರಿ ಬಂದಿತ್ತು?
ಅರವತ್ತೆರಡು ಕ್ವಿಂಟಲ್ ಆಗಿ
ಅರವತ್ತೆರಡು ಕ್ವಿಂಟಲ್ ಬಂತು ಒಂದು ವರ್ಷ ಪೂರ್ತಿ ಕೊಯ್ದು ಕೊಯ್ಲಾದಲ್ಲಿ.
ಕೊಯ್ಲು ಕೊಯ್ಲು ಪೂರ
ಈಗ ಈ ಸರಿ ನಮ್ಮ ನೀವು ಗ್ರೀನ್ ಪ್ಲಾನೆಟ್ ಬಯೋ ಪ್ರಾಡಕ್ಟ್ಸನ್ನು ನೀವು ಹೋದ ಸರಿ ನಮಗೆ ಕರೆದ್ಬಿಟ್ಟು ನೋಡಿ ಗೊತ್ತಲಾಗಿ ಗೊಬ್ಬರನೂ ಹಾಕಿದಿರಿ, ಸ್ಪ್ರೇನು ಮಾಡಿದಿರಿ, ಮತ್ತು ನ್ಯೂಟ್ರಿಯೆಂಟ್ಸು ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ.
ಆಮೇಲೆ ನಿಮಗೆ ಈ ವರ್ಷ ನೀವು ಈಗ ಒಂದು ಎರಡು ಕೊಯ್ಲು ಮಾಡಿದ್ದೀರಿ,
ಎರಡು ಕೊಯ್ಲಿಗೆ ಈಗ ಅರವತ್ತೈದು ಕ್ವಿಂಟಲ್ ಆಗಿದೆ, ಇನ್ನೂ ಒಂದು ಇಪ್ಪತ್ತೈದು ಕ್ವಿಂಟಲ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅರವತ್ತು ಬರುತ್ತೆ, ಕಾನ್ಫಿಡೆನ್ಸ್ ಇದೆ ನಿಮಗೆ, ಬರುತ್ತೆ ಬರುತ್ತೆ.
ಹಾಂ, ಕಾನ್ಫಿಡೆನ್ಸ್ ಇದೆ.
ನಾವು ನೋಡಿ ಎಲ್ಲ ಮರ ನೋಡಿದಾಗ ಇನ್ನೊಂದು ಇಪ್ಪತ್ತೈದು ಕ್ವಿಂಟಲ್ ಬರುತ್ತೆ. ಅಲ್ಲಿಗೆ ನಿಮ್ಮದು ಒಂದು ಐನೂರೈವತ್ತರಿಂದ ಆರುನೂರು ಗಿಡ ಇದೆ ಅಲ್ವಾ ನಿಮ್ಮದು?
ಹಾಂ ಹಾಂ ಆರುನೂರು ಗಿಡ ಇದೆ,
ಆರುನೂರು ಗಿಡ ಇದೆ. ಆರುನೂರು ಗಿಡಕ್ಕೆ ಕನಿಷ್ಠ ಪಕ್ಷ ಈಗ ಮೊದಲನೇ ಹಂತದಲ್ಲೇ ಇವರಿಗೆ ಲಾಸ್ಟ್ ಇಯರು ಜನವರಿನಲ್ಲಿ ಇವ್ರು ಇಂಪ್ಲಿಮೆಂಟ್ ಮಾಡಿದ್ದು, ಮೊದಲನೇ ವರ್ಷನೇ ಇವರಿಗೆ ಏನಾಗಿದೆ ಅಂದರೆ ಇವರಿಗೆ ಇಳುವರಿ ಚೆನ್ನಾಗೇ ಬಂದಿದೆ. ಆ್ಯಕ್ಚುಲಿ ಎಂಬತ್ತೊಂಬತ್ತು ಕ್ವಿಂಟಲ್ ಏನು ಹುಡುಗಾಟ ಅಲ್ಲ ಅದು. ಯಾಕಂದರೆ ಇವತ್ತು ಮೂವತ್ತು ನಲ್ವತ್ತು ಕ್ವಿಂಟಲ್ ಕೊಯ್ಯೋದೇ ಕಷ್ಟ ಇದೆ, ತುಂಬ ಒದ್ದಾಡ್ತಾ ಇದ್ದಾರೆ. ಅದರಲ್ಲಿ ಇವ್ರ ತೋಟದಲ್ಲಿ ಈಗಾಗಲೇ ಅರವತ್ತೈದು ಕ್ವಿಂಟಲ್ ಕೊಯ್ದಾರೆ, ಇನ್ನೊಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕ್ವಿಂಟಲ್ ಬರುತ್ತೆ ಅಂತಾರೆ. ಟಾರ್ಗೆಟನ್ನು ರೀಚ್ ಆಗ್ತಾ ಇದ್ದಾರೆ. ಮುಂದಿನ ವರ್ಷ ಇವ್ರು ಕನಿಷ್ಠ ನೂರು ಕ್ವಿಂಟಲ್ ದಾಟ್ಬೋದೇನಮ್ಮ?
ದಾಟ್ಬೋದು, ಗ್ಯಾರಂಟಿ ಕಾನ್ಫಿಡೆನ್ಸ್ ಇದೆ.
ಗ್ಯಾರಂಟಿ ಕಾನ್ಫಿಡೆನ್ಸ್ ಇದೆ ಅಲ್ವಾ? ಯಾಕಂದರೆ ಗರ್ಭಗಳು ನೋಡಿದರೆ ನೋಡಿ, ಅಲ್ಲಿ ಗರ್ಭ ನೋಡಿ ಆ ಗಿಡದ್ದು, ಯಾಕಂದ್ರೆ ಎಲ್ಲವೂ ಭಾಳ ಚೆನ್ನಾಗಿ ಬಂದಿದೆ ಗರ್ಭ. ಯಾಕಂದ್ರೆ ಈಗ ಗೊಬ್ಬರ ಕೊಟ್ಟು ಈಗ ಎಷ್ಟು ಸಮಯ ಆಯ್ತು ನೀವು? ಈಗ ಈ ವರ್ಷ ಒಂದು ತಿಂಗಳಾಗಿಲ್ಲ, ಗೊಬ್ಬರ ಕೊಟ್ಟ ಮೇಲೆ ಮಳೆ ಬಂತಾ?
ಒಂದು ತಿಂಗಳು ಆಗಿಲ್ಲ ಸರ್. ಆ ಮಳೆ ಬಂದಿದೆ.
ಹಂಗಾಗಿ ತುಂಬ ಅನುಕೂಲ ಆಯ್ತು. ಈಗ ಇನ್ನೂ ಚೆನ್ನಾಗಿ ಬರುತ್ತೆ. ಕೊನೆ ಕೊಯ್ಲಿದೆಯಲ್ಲ ನಿಮಗೆ, ಈಗ ಗೊಬ್ಬರ ಕೊಟ್ಟಿದ್ದೀರಲ್ಲ, ಜನವರಿ ಫಸ್ಟು ಸೆಕೆಂಡಿಗೆ ಕೊಯ್ತಾರಲ್ವ ಇದು?
ಹಾಂ, ಹೌದೌದು, ಜನವರಿ ಫಸ್ಟಿಗೆ ಜನವರಿ ಫಸ್ಟಿಗೆ
ಮೊದಲನೇ ವಾರದಲ್ಲಿ ಸಂಕ್ರಾಂತಿ ಒಳಗೆ ಕೊಯ್ತಾರಲ್ಲ, ಸಂಕ್ರಾಂತಿ ಒಳಗೆ ಕೊಯ್ದ್ರೆ ನಿಮಗೆ ಆ್ಯಕ್ಚುಲಿ ನೀವೇನು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ರೀ, ಆ್ಯಕ್ಚುಲಿ ನನ್ನ ಲೆಕ್ಕ ಇನ್ನೊಂದು ಮೂರ್ನಾಲ್ಕು ಕ್ವಿಂಟಲ್ ಜಾಸ್ತಿ ಬಂದರೂ ಏನೋ ಆಗ್ಬೋದು, ಆಗತ್ತೆ ಗೊಬ್ಬರದಿಂದ.
ಆಗ್ಬೋದು.
ಈ ವರ್ಷವೂ ನಾವೇನು ಹೇಳ್ತೀವಿ ಅದನ್ನು ಕ್ಲೀನಾಗಿ ಮಾಡ್ಕೊಳ್ಳಿ, ಆಯಿತಾ? ಓಕೆ, ಬನ್ನಿ ಡಾಕಪ್ಪನವ್ರೆ, ನೀವೇ ತಾನೇ ಹಿಂದಿನಿಂದ ಮಾಡಿದ್ದಕ್ಕೆ ಇವತ್ತು ತೋಟ ಇರೋದಲ್ವಾ?
ಮಾಡಿ ಮಾಡಿ ಆತು, ಮಾಡಿ ಮಾಡಿ ಆತು.
ಬನ್ನಿ, ಯಾಕೆ ನಾಚಿಕೆ?
ಅಲ್ಲ, ನಾಚಿಕೆನ ಅಲ್ಲ, ನೀ ಹೇಳಿದ ಕೂಡಲೇ ಮಾಡ್ತೇವೆ.
ಬೆಳೆದಿದ್ದೀರಿ, ಖುಷಿಯಾಗಿದ್ದೀರಿ,
ಒಮ್ಮೆ ಕಡಿಮೆ ಆದ್ರೆ ಕೆಲಸ.
ಕೆಲಸ ಮಾಡಿ. ಮೊನ್ನೆ ನನಗೆ ಫೋನ್ ಮಾಡಿ ಅಂದ್ರೆ, ಏ ಅದೇನೋ ಗೊತ್ತಿಲ್ಲ, ಎಷ್ಟಾರು ಖರ್ಚಾಗಲಿ ನಾವು ತೆಂಗಿನ ಗಿಡ ಅವಕ್ಕೂ ನಾವು ಗೊಬ್ಬರ ಹಾಕ್ಬೇಕು, ಬರ್ಬೇಕು ಸರ್ ನೀವು ಅಂದ್ರಿ. ಹೌದಾ? ಅದಕ್ಕೋಸ್ಕರ ಬಂದ್ವಿ. ಗಣೇಶ್ ಬರ್ರಿ, ನೀವೇ ತಾನೇ ಇಲ್ಲಿ ಕೆಲಸ ಜಾಸ್ತಿ ಮಾಡೋದು ಅಲ್ವಾ?
ಹೌದೌದು, ನಾವು
ಇವರೆಲ್ಲ ಕುಟುಂಬ, ಒಟ್ಟು ಕುಟುಂಬ.
ಒಟ್ಟು ಕುಟುಂಬ.
ಬನ್ನಿ ಅಮ್ಮ, ಬನ್ನಿ.
ಬಾರಪ್ಪ ನೀನು ಬಾ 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 ತೊಂದರೆ ಬಾ.
ಬಾ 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 ಬಾ.
ಈ ಗರಿ ನೋಡಿ,
ಗಣೇಶು, ಈಗ ನೀವು ನಿಮ್ಮಪ್ಪ ಹೆಚ್ಚು ಕೆಲಸ ಮಾಡ್ತಾ ಇರ್ತೀರಿ ಇಲ್ಲಿ ಯಾವಾಗೂ,
ಹೌದು.
ನಿಮಗೆ ಖುಷಿ ಇದೆಯಾ?
ಈ ಇಲ್ಲ, ಇದು ಮಾಡಿದ್ಮೇಲೆ ಸ್ವಲ್ಪ
ಈಗ ನೀವು ಹೋದ ವರ್ಷ ಏನು ಮಾಡಿದ್ರಿ, ಬರೀ ಗ್ರೀನ್ ಪ್ಲಾನೆಟ್ ಗೊಬ್ಬರ ಮತ್ತು ಸ್ಪ್ರೇ ಮತ್ತು ನ್ಯೂಟ್ರಿಯೆಂಟ್ಸ್ ಮಾತ್ರ ಉಪಯೋಗಿಸಿದ್ರಿ. ಸಗಣಿ ಗೊಬ್ಬರ ಹಾಕಿದ್ರಾ?
ಸಗಣಿ ಗೊಬ್ಬರ
ಇಲ್ಲ,
ಅಲ್ಲಿಗೆ ನಿಮಗೆ ಹೆಚ್ಚು ಕಡಿಮೆ ಎಷ್ಟು ಲೋಡ್ ಗೊಬ್ಬರ ಬೇಕಿತ್ತು ಸಗಣಿ ಗೊಬ್ಬರ ಇದಕ್ಕೆ?
ಸಗಣಿ ಗೊಬ್ಬರ ಇದಕ್ಕೆ ಒಂದು ಆರು ಲೋಡ್ ಬೇಕಾಗುತ್ತೆ.
ನಾಲ್ಕೈದು ಲೋಡ್ ಅಂತೂ ಬೇಕು.
ಆರು ಲೋಡ್ ಬೇಕಿತ್ತಾ? ಏಳೇ ಸಾವಿರ ಹಿಡಿದ್ರೆ ಎಷ್ಟಾಯ್ತು?
ಏಳೆಲ್ಲ ನಲ್ವತ್ತೆರಡು ಸಾವಿರ ಆಗ್ತದೆ.
ಏಳು ಸಾವಿರಕ್ಕೆ ಸಿಗತ್ತಾ?
ಹ್ಞೂ, ಏಳು
ಓ
ಏಳು ಸಾವಿರಕ್ಕೆ ಸಿಗುತ್ತೆ.
ಸಾವಿರಕ್ಕೆ ಏಳು.
ಸಿಗತ್ತಾ? ಏಳು ಏಳು ನಲ್ವತ್ತೊಂಬತ್ತು ಸಾವಿರ ಆಗ್ತದೆ, ಆರು ಏಳು ಲೋಡ್ ಬೇಕಿತ್ತು. ಹೌದಾ? ಈ ವರ್ಷ ಮತ್ತೆ ಹಾಕಕ್ಕೆ
ಹಾಕಕ್ಕೆ ಒಂದು ಇಪ್ಪತ್ತು ಸಾವಿರ ಬೇಕಾಗುತ್ತೆ.
ಏಳುವರೆ
ಅಷ್ಟೇನು ಬೇಕಾಗಲ್ಲ, ಒಂದು ಹದಿನೈದು ಸಾವಿರ ಹಿಡ್ಕೊಳ್ಳಿ,
ಹ್ಮ್.
ಏಳುವರೆ
ಏಳುವರೆ ಸಾವಿರ,
ಪ್ರತಿ ವರ್ಷ ಅದು ಹಾಕ್ತಾ ಇದ್ರಲ್ಲ, ಅದರಿಂದ ಎಷ್ಟು ಪ್ರಮಾಣದ
ಏಳುವರೆ ಸಾವಿರ
ಒಂದು ಏಳುವರೆ ಸಾವಿರ ಬೇಕಾದ.
ಕನ್ವರ್ಷನ್ಸ್ ಇತ್ತು ನಿಮಗೆ?
ಅಲ್ಲಿಗೆ ನಿಮಗೆ ಆ ಖರ್ಚಿಗೂ ಈ ಖರ್ಚಿಗೂ ಹೋಲಿಸಿದ್ರೆ ನಿಮಗೆ ಸಗಣಿ ಗೊಬ್ಬರ ಹಾಕಿದಾಗ ಕೆಲಸ ಜಾಸ್ತಿ,
ಎಮ್ಮೆ ಎಮ್ಮೆ ಗೊಬ್ಬರ
ಕೆಲಸ ಜಾಸ್ತಿ.
ಹೌದಾ? ಈಗ ನೀವೇನು ಮಾಡಿದಿರಿ, ಆ ಕೂಲಿ ಆಳನ್ನು ಉಳಿಸಿ ನೀವೇ ಎಲ್ಲ ಸೇರ್ಕೊಂಡು ಹಾಕಿದಿರಿ ಗೊಬ್ಬರನ.
ಹೌದು,
ನಾವೇ ಮಾಡಿ.
ಅಲ್ಲಿ ಅದು ಉಳಿತು, ಇಳುವರಿನೂ ಬಂತು ನಿಮಗೆ.
ನಾವು ಬಂತು. ಹೌದು
ಹೋದ ವರ್ಷ ಅರವತ್ತು ಅರವತ್ತೆರಡು ಕ್ವಿಂಟಲ್ ತೊಗೊಂಡಿದ್ದೀರಿ, ಈಗ ಆಗಲೇ ಅರವತ್ತೈದು ಕ್ವಿಂಟಲ್ ತೊಗೊಂಡಿದ್ದೀರಿ, ಇನ್ನೊಂದು ಇಪ್ಪತ್ತೈದು ಕ್ವಿಂಟಲ್ ನಿಮಗೆ ಬೋನಸ್ಸೇ ಅಲ್ವಾ?
ಹೌದು ಹೌದು.
ಅದಕ್ಕೆ ನೀವು ಈಗ ಉಳ್ಕಿದಕ್ಕೆಲ್ಲ ಹಾಕ್ಬಿಡ್ತೀನಿ ಸರ್ ಗೊಬ್ಬರ ಮಾಡ್ರಿ ಅಂತ ಹೇಳ್ತಾ ಇದ್ದೀರಿ ಅಲ್ವಾ?
ಹೌದೌದು. ಮಾಡಿ. ಹಾಂ, ಹೌದು.
ಆಮೇಲೆ ಸಗಣಿ ಗೊಬ್ಬರ ಆಮೇಲೆ ಸಗಣಿ ಗೊಬ್ಬರ ಒಳ್ಳೇದು, ಹಾಕ್ಬಾರ್ದು ಅಂತಲ್ಲ, ಸಗಣಿ ಗೊಬ್ಬರ ಹಾಕಿದ್ರೆ ಒಳ್ಳೇದು, ಬಟ್
ಇರ್ಲಿ, ಅವು ನೆಕ್ಸ್ಟ್ ಮಾಡೋಣಂತೆ. ಸಸಿ ಗಿಡಗಳಿಗೆ
ಅದು ಮನೇದು ಇದ್ರೆ ಮಾತ್ರ.
ಕಾಸ್ಟ್ಲಿ ಆಗ್ತಾ ಇದೆ. ಮನೆಯದಿದ್ರೆ ಹಾಕೊಂಡ್ರೆ ಒಳ್ಳೇದು.
ಅಲ್ಲ ಸರ್, ನಾನು ಹೇಳೋದು ಒಂದು ಒಂದು ಅರ್ಧದ ಪುಟ್ಟಿ ಹಾಕೋಣ, ಇದ್ರ ಜೊತೆಗೆ ಅದು ಉಪಯೋಗ ಆಗುತ್ತಾ ಅಂತ ನಾನು ಕೇಳಿದೆ.
ಎಲ್ಲ ಇದು ಈ ಗುಂಡಿ
ಅಲ್ಲ, ಸಗಣಿ ಗೊಬ್ಬರ ಎಷ್ಟು ಕೊಟ್ಟರು ಒಳ್ಳೇದೆ,
ಹ್ಮ್
ಅಲ್ಲ,
ಸಾವಯವದಲ್ಲಿ ನೀವು ಯಾವ್ದು ಕೊಟ್ಟರು ಒಳ್ಳೇದೆ, ಅದರಲ್ಲಿ ಏನಿರುತ್ತೆ ಅನ್ನೋದು ಒಂದು ಒಂದು ಇಂಪಾರ್ಟೆಂಟ್ ಇರುತ್ತೆ.
ಗುಂಡಿ ಹೊಡಿತೇವಲ್ಲ, ಈ ಗುಂಡಿ ಹೊಡಿತೇವಲ್ಲ.
ಹ್ಮ್.
ಸಗಣಿ ಗೊಬ್ಬರದಲ್ಲಿ ಏನಿರುತ್ತೆ? ಪಾಯಿಂಟ್ ಫೈವ್ ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ, point two point five percent phosphorus ಇರುತ್ತೆ, ಪಾಯಿಂಟ್ ಫೋರ್ ಪರ್ಸೆಂಟ್ ಪೊಟ್ಯಾಶ್ ಇರುತ್ತೆ.
ಅದು ಈ ಪ್ರಮಾಣದಕ್ಕೆ ಇದಕ್ಕೆ ಸಾಕಾಗುತ್ತಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ಅದಕ್ಕೆ ನಾವು ಏನು ಮಾಡ್ತೀವಿ, ಎಲ್ಲರೂ ಒಂದು ಪುಟ್ಟಿ ಕೊಡ್ತೀವಿ.
ಹ್ಮ್.
ಒಂದು ಪುಟ್ಟಿಯಿಂದ ನಾವು ಅನ್ಕೊಳ್ಳೋ ರೇಂಜಲ್ಲಿ ನಮಗೆ ಎಕ್ಸ್ಪೆಕ್ಟೇಷನ್ ನಾವು ರೀಚ್ ಆಗೋದಿಲ್ಲ. ಅದು ಕ್ರಾಸ್ ಆಗ್ಬೇಕಂದ್ರೆ ನಾವು ಎರಡು ಎರಡೂವರೆ ಪುಟ್ಟಿ ತನಕ ಕೊಡಬೇಕು.
ಹೌದಾ?
ಹಿಂದೆ ನೀವು ಹಿರಿಯರು ಮಾಡ್ತಾ ಇದ್ರಿ, ಮೊದಲೆಲ್ಲ ಮಾಡ್ತಾ ಇದ್ರಿ, ಅಷ್ಟು ಮಾಡಿದಾಗ ಮಾತ್ರ ಅದು ಕ್ಯಾಲ್ಕುಲೇಷನ್ಗೆ ಹೋಗುತ್ತೆ.
ಹೌದು.
ಸೊ ಅಷ್ಟು ಮಾಡೋಕೆ ಹೋದ್ರೆ ಎಲ್ಲ ಒಂದು ಕಡೆ ನಮಗೆ ಒಂದು ಮರಕ್ಕೆ ನೂರು, ನೂರೈವತ್ತು, ನೂರ ಎಪ್ಪತ್ತು ರೂಪಾಯಿ ತನಕ ಖರ್ಚು ಬೀಳುತ್ತೆ, ಡೆಫಿನೆಟ್ಲಿ ಬೀಳುತ್ತೆ.
ಹಾಂ, ಬರುತ್ತೆ ಬರುತ್ತೆ, ಖರ್ಚು ಬರುತ್ತೆ.
ಎಲ್ಲ ರೈತರು ಅಲ್ಲಿ ಆ ಖರ್ಚು ಜಾಸ್ತಿ ಆಗಿರೋದ್ರಿಂದನೇ ಅದಕ್ಕೆ ಹೋಗ್ತಾ ಇಲ್ಲ.
ಹೌದು.
ಸೊ ಅದಕ್ಕೆ ಆಲ್ಟರ್ನೇಟ್ ಆಗೇ ಇವು ಸಾವಯವ ಗೊಬ್ಬರಗಳು ಅಂತ ಬಂದಿರೋದು. ಇದು ಸ್ವಲ್ಪ ಅದಕ್ಕೆ ಕಂಪೇರ್ ಮಾಡಿದ್ರೆ ಬಹಳ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ನಾವು ಕೆಮಿಕಲ್ ಫಾರ್ಮಿಂಗ್ ಕಂಪೇರ್ ಮಾಡಿದ್ರೆ ಕಾಸ್ಟ್ಲಿ ಅನ್ಸುತ್ತೆ.
ಹೌದು.
ಕೆಮಿಕಲ್ ಫಾರ್ಮಿಂಗ್ ಮಾಡೋದ್ರಿಂದ ಗಿಡಗಳು ಲಾಂಗ್ ಟರ್ಮ್ ಅಂತೂ ಬರೋದಿಲ್ಲ, ಒಂದು ಮಿನಿಮಮ್ ಒಂದು ಏಜ್ ಬಂದ್ಬಿಟ್ಟು ತನ್ನ ಇದು ಕಳ್ಕೊಳ್ಳುತ್ತೆ, ತಲೆ ಹೋಗೋದು ಅದು ಇದು ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಮಧ್ಯದಲ್ಲಿ ಮತ್ತೆ ನಾವು ಗಿಡ ನೆಡಲೇಬೇಕು. ಕೆಮಿಕಲ್ ಫಾರ್ಮಿಂಗಿಂದ ಲಾಂಗ್ ಟರ್ಮ್ ಗಿಡ ಉಳಿಯೋದಿಲ್ಲ. ಆಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡೋ ರೇಂಜಲ್ಲಿ ಇಳುವರಿ ಬರೋದಿಲ್ಲ, ಒಂದು ಐವತ್ತು ಅರವತ್ತು ಎಪ್ಪತ್ತು ಕ್ವಿಂಟಲ್ ತನಕ ತೊಗೊಂಡೋಗ್ಬೋದು.
ಇಳುವರಿ ಬರುತ್ತೆ.
ಮತ್ತೆ ಇನ್ನೂ ಜಾಸ್ತಿ ಬೇಕಾ, ಜಾಸ್ತಿ ಬೇಕಂದ್ರೆ ಮತ್ತೆ ಬೇರೆ ಏನೋ ಹುಡುಕ್ಬೇಕು ನಾವು. ಅದಕ್ಕಿಂತ ಜಾಸ್ತಿ ಬೆಳಿಬೇಕು ಅಂದರೆ ಮತ್ತೆ ಬೇರೆ ಏನೋ ಹುಡುಕ್ಬೇಕು. ಹಾಗೆ ಆ ಥರ ಇವನ್ನೆಲ್ಲ ಬೆಳಿಬೇಕು ಅಂದ್ರೆ ಹಿಂದೆ ಬೆಳೀತಾ ಇದ್ರು ನಮ್ಮ ರೈತರು, ಅವ್ರು ಏನು ಮಾಡ್ತಾ ಇಲ್ಲ. ನಮ್ಮ ಹಿರಿಯರೆಲ್ಲ ಸಾವಯವ ಕೊಟ್ಟಿಗೆ ಗೊಬ್ಬರದಲ್ಲೇ ಮಾಡ್ತಾ ಇದ್ರು. ಬಟ್ ಕೊಟ್ಟಿಗೆ ಗೊಬ್ಬರನ ಈಚಲಿ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರೋದು ತರಬೇಕು ನಾವು. ಹಿಂದೆ ಹೇಗೆ ನಿಮ್ಮ ತಿಪ್ಪೆಗುಂಡಿ ಮೇಲೆ ನಿಂತ್ಕೊಂಡ್ರೆ ಫರ್ಮೆಂಟೇಷನ್ ಆಗ್ಬಿಟ್ಟು ಬೆಂಕಿ ಬರ್ತಾ ಇತ್ತಲ್ಲ, ಕಾಲಿಟ್ರೆ ಕಾಲು ಸುಡ್ತಾ ಇತ್ತು, ಹೊಗೆ ಬರ್ತಾ ಇತ್ತು. ಹಂಗಾಗ್ಬೇಕು. ಈ ತರ ಈ ಸಲ ಅವೆಲ್ಲ ಸಿಗ್ತಾ ಇಲ್ಲ. ಸೊ ಅಂಥವೆಲ್ಲ ನೋಡಿ ಕ್ವಾಲಿಟಿ ಒಂದು ಹಾಕೊಂಡ್ರೆ ಒಳ್ಳೇದು. ಇಲ್ಲ ಅಂದ್ರೆ ಎಕ್ಸ್ಪರ್ಟ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅಥವಾ ನಮ್ಮಂಥವ್ರನ್ನ ಭೇಟಿ ಮಾಡಿ, ಗೊತ್ತಾಗುತ್ತೆ ನಿಮಗೆ ಯಾವ ಗೊಬ್ಬರಗಳು ಏನು ಹಾಕೋದ್ರಿಂದ ನಿಮಗೆ ಒಳ್ಳೇದಾಗುತ್ತೆ ಅಂತ. ಆ ಸಲಹೆ ತಗೊಂಡು ಈಗ ನೀವು ಚೇಂಜ್ ಆಗಿದೆ ಅಲ್ವಾ, ಇದಕ್ಕಿಂತ ಇನ್ನೂ ಡ್ರಾಫ್ಟಿಕ್ ಚೇಂಜ್ ಆಗುತ್ತೆ. ಇದು ಇದು ರೆಕಾರ್ಡಿಂಗ್ ಇರುತ್ತೆ, ಇದು ಇದು ಈ ವರ್ಷದ ಕನ್ವರ್ಷನ್, ಮುಂದಿನ ವರ್ಷಕ್ಕೆ ಇದಕ್ಕಿಂತ ಚೇಂಜ್. ನಿಮಗೂ ನೋಡ್ಲಿಕ್ಕೆ ಗೊತ್ತಾಗಿಲ್ಲ ಅಂದ್ರೆ ನಮ್ಮ ವಿಡಿಯೋ ನೋಡಿ, ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಪ್ರಮಾಣದ ಕನ್ವರ್ಷನ್. ಇದಕ್ಕಿಂತ ನೆಕ್ಸ್ಟ್ ಎಷ್ಟು ಎಲ್ಲಿಗೆ ಬಂತು, ಅದ್ರ ಮುಂದಿನ ವರ್ಷ ನಾವು ನಿಮ್ಮ ಹತ್ರ ಮೂರು ವರ್ಷ ಕೇಳಿದೀವಿ. ಈಗ ಒಂದು ವರ್ಷ ಜನವರಿಯಿಂದ ಮಾಡಿದ್ರೆ ಅದಾದ್ಮೇಲೆ ಈ ವರ್ಷದ ಈ ಸಲ ಮಾಡಿದ್ದೀವಿ, ಒಂದು ತಿಂಗಳು ಆಗಿದೆ ಮಾಡಿ. ಅಲ್ಲಿ ಎರಡನೇ ವರ್ಷದ ಹಂತದ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ಒಂದು ಎರಡು ಹಂತ ಮಾಡೋದಿರುತ್ತೆ, ಅದು ಮುಂದಿನ ದಿನಗಳಲ್ಲಿ ಮಾಡೋಣ. ಅಲ್ಲಿ ಎರಡು ವರ್ಷ ಕಳೀತದೆ, ಮುಂದಿನ ವರ್ಷದ ರಿಸಲ್ಟ್ ನೋಡೋಣ. ಅದ್ರ ಮುಂದಿನ ವರ್ಷದ ರಿಸಲ್ಟ್ ಇದೆಯಲ್ಲ, ತುಂಬ ಅಂದ್ರೆ ತುಂಬ ಡ್ರಾಸ್ಟಿಕ್ ಆಗಿ ಬರುತ್ತೆ. ನೂರು, ನೂರ ಹತ್ತು, ನೂರ ಇಪ್ಪತ್ತು ಕ್ವಿಂಟಲ್. ನಾವು ಆಲ್ರೆಡಿ ನೂರ ಇಪ್ಪತ್ತು ಕ್ವಿಂಟಲ್, ನೂರ ಮೂವತ್ತು ಕ್ವಿಂಟಲ್ ದಾಟಿದೆ ಬೇರೆ ತೋಟಗಳಲ್ಲಿ. ನಮ್ಮ ವಿಡಿಯೋಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಬೇರೆ ರೈತರುಗಳು ತುಂಬಾ ದಾಟಿದ್ದಾರೆ. ನೆಕ್ಸ್ಟ್ ಇದು ದಾಟಬೇಕು. ಈಗ ಆಲ್ರೆಡಿ ನೀವು ಐದೂವರೆಯಿಂದ ಆರು ಲಕ್ಷ ಇನ್ಕಮ್ ಬಂದಿದೆ ಈ ತೋಟದಲ್ಲಿ. ಈಗ ಇಪ್ಪತ್ತೈದು ಕ್ವಿಂಟಲ್ ತೆಗೆದ್ಬಿಟ್ರೆ ಇಪ್ಪತ್ತು ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದಕ್ಕಿಂತ ಜಾಸ್ತಿನೂ ಬರ್ಬೋದು.
ಇಪ್ಪತ್ತೈದು ಕ್ವಿಂಟಲ್ ತೆಗೆದ್ರೆ ಆರು ಲಕ್ಷ ಬರುತ್ತೆ.
ಆರು ಲಕ್ಷ ಆಲ್ರೆಡಿ ಬಂತು ಒಂದು ಎಕರೆಗೆ. ಅಡಿಕೆ ತೋಟ ಬಿಟ್ರೆ ಬೇರೆದಲ್ಲಿ ಆರು ಲಕ್ಷ ತೆಗಿಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಎಲ್ಲ ರೈತರುಗಳು ತೆಗಿಬೋದು, ತೆಗಿತಾ ಇಲ್ಲ. ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಅನ್ಸಿದ್ದೆ ಯಾವ್ದೋ ಒಂದು ಮಾಡ್ಕೋತಾರೆ, ಅದು ಅದ್ರಿಂದ ಬರೋದೇ ಕಡಿಮೆ. ಇದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಬರೀ ಹಸಿ ಅಡಿಕೆ ತೆಗಿತಾ ಇದ್ದಾರೆ. ಭಾಳ ಕಡೆ ನೋಡ್ತಾ ಇದ್ದೀವಿ ನಾವು, ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಬಂದಿದೆ, ಮೂವತ್ತು ಕ್ವಿಂಟಲ್ ಬಂದಿದೆ. ಭಾಳ ನಲ್ವತ್ತು ನಲವತ್ತೈದು ಕ್ವಿಂಟಲ್ ತೆಗ್ದಂದ್ರೆ ದೊಡ್ಡ ರೈತ ಅನ್ನೋ ಥರ ಆಗ್ಬಿಟ್ಟಿದೆ. ಹಾಗಲ್ಲ, ನೂರು ಕ್ವಿಂಟಲ್ ಅಡಿಕೆ ಗಿಡ ಕೊಟ್ಟೆ ಕೊಡುತ್ತೆ ಎಕರೆಗೆ, ಅದನ್ನು ತೆಗಿಬೇಕು ನಾವು. ನೀವು ಆ ಹಂತದಲ್ಲಿ ಇದ್ದೀರಾ, ಇದೇ ರೀತಿ ಆಗ್ಲಿ, ಚೆನ್ನಾಗಿ ಬೆಳಿಲಿ ಅಂತ ಹೇಳ್ತಾ ಸರ್.
ಜನರಲ್ಲಿ ಕನ್ಫ್ಯೂಷನ್ ಇದೆ ಸರ್. ಈಗ ಏನಾಗಿದೆ ಅಂದರೆ, ಈಗ ಅನಾದಿ ಕಾಲದಿಂದ ಇದನ್ನು ಮಾಡ್ಕೊಂಡು ಬಂದಿರ್ತಾರೆ.
ಹಾಂ ಸರ್. ಹ್ಮ್
ನಾವು ಈ ಏನಾಗಿದೆ, ನಾನಾ ಕಂಪ್ನಿಗಳು ಬಂದ್ಬಿಟ್ಟು ಏನೇನೋ ಹೇಳಿರ್ತಾರೆ, ಅದು ಹೇಳಿರ್ತಾರೆ, ನಾವು ಏನೋ ಹೇಳ್ತೀವಿ. ಬಟ್ ಎಲ್ಲಿ ರಿಸಲ್ಟ್ ಇದೆ ಜನ ಅಲ್ಲಿ ತಲೆ ದೂಗಲೇಬೇಕಲ್ಲ ಒಂದು ದಿವಸ.
ಹ್ಮ್ Correct sir.
ಹಾಂ, ಇಳುವರಿ ಬಂತು, ನನಗೆ ಆದಾಯ ಬಂತು ಅಂದ್ರೆ ರೈತರು ಯಾರು ಯೋಚನೆ ಮಾಡೋದಿಲ್ಲ. ಈ ವರ್ಷ ನಾನು ಐವತ್ತು ಸಾವಿರ ದುಡ್ಡು ದುಡಿದ್ರೆ ಹತ್ತು ಸಾವಿರ ರೂಪಾಯಿ ನನ್ನ ಗಿಡಕ್ಕೆ ಹೋಗಲಿ, ನೆಲಕ್ಕೆ ಹೋಗಲಿ ಅಂತಲೇ ಚಿಂತೆ ಮಾಡೋದವರು. ಭೂಮಿ ತಾಯಿ ಸೇವೆ ಮಾಡೋದು ಮತ್ತೆ ತಗೊಳ್ಳೋದು. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಒಂದು ಕನ್ಫ್ಯೂಷನಲ್ಲಿ ಇರ್ತಾರೆ. ಹಾಗೆ ನಾವು ಏನು ಮಾಡಬೇಕು ಅಂತಂದರೆ ಅವರಿಗೆ ಅದ್ರ ಬಗ್ಗೆ ಮಾರ್ಗದರ್ಶನ ಕರೆಕ್ಟಾಗಿ ಮಾಡಬೇಕು. ಇದು ಹಾಕೋದ್ರಿಂದ ಏನಾಗತ್ತೆ, ಅದು ಹಾಕಿದ್ರಿಂದ ಏನಾಗಿತ್ತು, ಇಷ್ಟು ವರ್ಷ ನಾನು ಏನು ಬೆಳೀತಿದ್ದೆ, ಇನ್ನು ಮುಂದೆ ಏನು ಬೆಳಿಬೇಕು ಅನ್ನೋ ಒಂದು ಟಾರ್ಗೆಟನ್ನು ಅವ್ರಿಗೆ ಫಿಕ್ಸ್ ಮಾಡಿದಾಗ ಅವ್ರೇನು ಮಾಡ್ತಾರೆ ಅಂದರೆ ಮೆಂಟಲಿ ಪ್ರಿಪೇರ್ ಆಗ್ತಾರೆ. ನಾನು ಈ ವರ್ಷ ಎಂಬತ್ತು ಕ್ವಿಂಟಲ್ ತೊಗೊಳ್ತೀನಿ, ಇದರಿಂದ ಮುಂದಿನ ವರ್ಷ ನಾನು ನೂರು ನೂರ ಹತ್ತು ಕ್ವಿಂಟಲಿ ಹೋಗಲೇಬೇಕು ಅಂತ ಅವ್ರು ತೀರ್ಮಾನ ಮಾಡ್ಕೊಳ್ತಾರೆ. ಆವಾಗ ಅವ್ರು ಯೋಚನೆ ಮಾಡೋದಿಲ್ಲ, ಮುಂದಿನ ವರ್ಷ ನೂರು ಕ್ವಿಂಟಲ್, ಅದ್ರ ಮುಂದಿನ ವರ್ಷ ಇನ್ನೊಂದು ಹತ್ತು ಇಪ್ಪತ್ತು ಕ್ವಿಂಟಲು ಹಾಕಿದ ಗೊಬ್ಬರ ದುಡ್ಡು ಅವ್ರಿಗೆ ಬಂತು ಅಂತಂದರೆ ಆಟೋಮೆಟಿಕ್ಕಾಗಿ ಅವ್ರು ಮಾಡೇ ಮಾಡ್ತಾರೆ.
ಹಾಂ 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 ಕೊಡೋಕು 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 ಇಲ್ಲ, ತಗೊಳೋಕು ಇಲ್ಲ, ನಮಗೆ ತೊಂದರೆ ಇಲ್ಲ ಕೊಡೋದು.
ಏನು ದಾಕಪ್ಪನವ್ರೆ ಅಲ್ವಾ? ಅಲ್ವಾ ಹಾಗೆ ಅಲ್ವಾ? ಹ್ಞೂ ಸರಿ.
ಒಂದು ನಿಮ್ಗೆಲ್ರಿಗೂ ಖುಷಿ ಇದೆಯಾ? ಹೋಗ್ಲಿ, ಏನೋ ಕನ್ವರ್ಷನ್ ಆಯ್ತು, ಚೇಂಜಸ್ ಆಯ್ತು, ಹೋದ ವರ್ಷ ಕಂಪೇರ್ ಮಾಡಿದ್ರೆ
ಆಗೋಗೈತೆ.
ಚೇಂಜ್ ಆಗಿದೆ.
ಇಪ್ಪತ್ತೈದು ಕ್ವಿಂಟಲ್ ಬೋನಸ್ ಅಲ್ಲಿ ಇದ್ದೀರಾ ಅಲ್ಲ ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಒಂದ್ ಎಕರೆಯಲ್ಲಿ. ಮುಂದಿನ ವರ್ಷ ಇನ್ನೂ ಹೆಚ್ಚಾಗತ್ತೆ.
ಆಗಲಿ, ಈ ವರ್ಷ ಇಪ್ಪತ್ತೈದು ಕ್ವಿಂಟಲ್, ಮುಂದಿನ ವರ್ಷ ಇನ್ನೂ ಒಂದು ಮೂವತ್ತು ಕ್ವಿಂಟಲ್ ಬೋನಸ್ ಬರಲಿ, ಇದಕ್ಕಿಂತ ಜಾಸ್ತಿ ಬರಲಿ. ಖುಷಿ ಖುಷಿಯಾಗಿರ್ರಿ, ಚೆನ್ನಾಗಿ ಬೆಳೀರಿ, ಎಲ್ಲರಿಗೂ ಮಾದರಿ ರೈತರಾಗ್ರಿ.
ಆಯ್ತು, ಮಾಡ
ಎಲ್ಲರಿಗೂ ಹೇಳ್ರಿ, ನೀವು ಆರ್ಗ್ಯಾನಿಕ್ ಮಾಡೋದ್ರಿಂದ ಏನು ಸಮಸ್ಯೆ ಆಗೋದಿಲ್ಲ, ಚೆನ್ನಾಗೇ ಇಳುವರಿ ಬರ್ತದೆ.
ಹಾ ಹಾ.
ಬಟ್ ಒಂದೆರಡು ವರ್ಷ ಮೂರು ವರ್ಷ ನಮ್ಮ ಜೊತೆಗೆ ಇರಬೇಕು.
ಕಾಯ್ಬೇಕು ಅವ್ರ ಜೊತೆ.
ಹಾಂ, ಆವಾಗ ನಾವೇನು ಮಾಡೋಕ್ಕಂದ್ರೆ ಹ್ಞೂ
ಸಾವಯವ ಕೃಷಿಗೆ ತಾಳ್ಮೆನೆ ಬಹಳ ಮುಖ್ಯ. ತಾಳ್ಮೆ ಇದ್ದಷ್ಟು, ಯಾಕಂದ್ರೆ ಗಿಡಗಳಲ್ಲಿ ಇಳುವರಿ ತರೋದು
ತಾಳ್ಮೆ ಇದ್ದಷ್ಟೇ ಒಳ್ಳೇದು, ತಾಳ್ಮೆ ಕಳ್ಕೋಬಾರ್ದು.
ಇದು ತೋಟವಲ್ಲ,
ಕರೆಕ್ಟ್.
ಹ್ಞೂ
ಇದು ನಾಲ್ಕು ಒಂದೊಂದು ಗುಂಡಿ ಇಷ್ಟಿಷ್ಟು ಹಾಕೋದು, ಹಾಕೋದು ಹಾಕಿ ಆಮೇಲೆ ಗಡ್ಡೆ ಹಾಕಿ ಆಮೇಲೆ ಇದ್ರ ಮೇಲೆ ಹಾಕಿ ಆಮೇಲೆ ಮಣ್ಣು ಹಾಕಿ ಅದು ಈಗ ಮಾಡೋಕ್ಕಾಗಲ್ಲ.
ಗಿಡಗಳಲ್ಲಿ ಇಳುವರಿ ತರೋದು ಇಂಪಾರ್ಟೆಂಟ್ ಅಲ್ಲ, ಇಳುವರಿ ಬಂದೇ ಬರುತ್ತೆ. ಮಣ್ಣು ಚೆನ್ನಾಗಾಗಬೇಕು, ಮಣ್ಣಿನ ಗುಣಧರ್ಮ ಚೇಂಜ್ ಮಾಡಬೇಕು. ಅದಕ್ಕೆ ಅದರದೇ ಆದ ಟೈಮ್ ಪೀರಿಯಡ್ ಇರುತ್ತೆ, ಅದಕ್ಕೋಸ್ಕರ ನಾವೆಲ್ಲ ವೆಯ್ಟ್ ಮಾಡಬೇಕು.
ಸರಿ, ನಮಸ್ಕಾರ ರೈತ ಬಾಂಧವರೇ. ಈಗ ಇವರ ಅನುಭವ ಎಲ್ಲ ಕೇಳಿದ್ದೀರಿ, ನೀವು ಸಮೇತನು ಇದೇ ರೀತಿ ಫಾಲೋ ಮಾಡಿಬಿಟ್ಟು ಒಳ್ಳೆ ರೈತರಾಗ್ರಿ, ಚೆನ್ನಾಗಿ ಬೆಳೀರಿ. ಏನಪ್ಪ ಅಂತಂದರೆ ಪ್ರತಿಯೊಬ್ಬರು ಚೆನ್ನಾಗೇ ಬೆಳಿಬೇಕು, ಅಡಿಕೆ ಆಗಲಿ ಬೇರೆ ಬೆಳೆ ಆಗಿರಲಿ. ಆದಷ್ಟು ರಾಸಾಯನಿಕವನ್ನು ನೀವು ತ್ಯಜಿಸಿ ಸಾವಯವ ಕೃಷಿಯನ್ನು ಮಾಡಿ ಎಲ್ಲರೂ ಒಳ್ಳೆ ರೀತಿ ಅಡಿಕೆ ಬೆಳೀರಿ, ಸುಖವಾಗಿರಿ ಅಂತ ಹೇಳ್ಬಿಟ್ಟು ನಮಸ್ಕಾರ.